So head and shoulder first previous trend ಈ ಥರ ಒಂದು ಅಪ್ ಟ್ರೆಂಡ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಈ ಥರ ಒಂದು ಕರೆಕ್ಷನ್ ಆಗಿ ಇಲ್ಲೊಂದು ಹೆಡ್ ಕ್ರಿಯೇಟ್ ಆಗುತ್ತೆ, ಮತ್ತೆ ಕರೆಕ್ಷನ್ ಇಲ್ಲೊಂದು ಶೋಲ್ಡರ್ ಕ್ರಿಯೇಟ್ ಆಗುತ್ತೆ, ರೈಟ್ ಶೋಲ್ಡರ್. ನಿಮಗೆ ನೆಕ್ ಲೈನ್ ಈ ಥರ ಫಾರ್ಮೇಷನ್ ಆಗುತ್ತೆ. ನಾವು ಈ ಥರ ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಮ್ಮ ಎಂಟ್ರಿ ಬಂದು ಈ ನೆಕ್ ಲೈನ್ ಕರೆಕ್ಷನ್ ಅಂತ ಇರುತ್ತೆ. ಫಸ್ಟ್ ಬ್ರಿಕ್ ಕ್ರಿಯೇಟ್ ಆದಾಗ ಬೈ ಮಾಡಿ, ಸೆಲ್ಲಿಂಗ್ ಬ್ರಿಕ್ ಕ್ರಿಯೇಟ್ ಮಾಡಿದಾಗ ಎಕ್ಸಿಟ್ ಮಾಡಿ, ಮತ್ತೆ ಬೈಯಿಂಗ್ ಬ್ರಿಕ್ ಬಂದಾಗ ಬೈ ಮಾಡಿ ಅಂತ ಅದು ಬೇಸಿಕ್ ಸ್ಟ್ರಾಟಜಿ ಹೇಳುತ್ತೆ. ಹೈಕೆನಾಶಿ ಅನ್ನೋದು ನಮಗೆ ಒರಿಜಿನಲ್ ವ್ಯಾಲ್ಯೂನ ರೆಪ್ರೆಸೆಂಟ್ ಮಾಡಲ್ಲ, ಅದು ಬರೀ ಮೊಮೆಂಟಮ್ನ ಮಾತ್ರ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮ್ನ ನಾವು ಡೆವಲಪ್ ಮಾಡ್ಕೊಳ್ಳುವಾಗ ಮಿನಿಮಮ್ 1:2 ಇರಬೇಕು. 1:5 ತಗೊಳ್ಳಿ, 1:10 ತಗೊಳ್ಳಿ, 1:30 ಬೇಕಾದ್ರೂ ತಗೊಳ್ಳಿ. 1000 ರೂಪಾಯಿ ರಿಸ್ಕ್ಗೆ 30,000 ರೂಪಾಯಿ ಪ್ರಾಫಿಟ್ ಬೇಕಾದ್ರೂ ಬುಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ, welcome back to trade with smart money YouTube channel. ಹಿಂದಿನ ವಿಡಿಯೋನಲ್ಲಿ ನಾವು ಕಂಪ್ಲೀಟ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಬಗ್ಗೆ, ಅಂದರೆ ಬುಲ್ಲಿಶ್ ಕ್ಯಾಂಡಲ್ ಮತ್ತು ಬೇರಿಶ್ ಕ್ಯಾಂಡಲ್ ಮತ್ತು ಇಂಡಿಷನ್ ಡೋಜಿ ಕ್ಯಾಂಡಲ್ ಅಂದ್ರೆ ಏನು ಅಂತ ಡೀಟೇಲ್ ಆಗಿ ತಿಳ್ಕೊಂಡ್ವಿ. ಈಗ ಬಂದು ನಾವು ಚಾರ್ಟ್ ಪ್ಯಾಟರ್ನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಈ ಚಾರ್ಟ್ ಪ್ಯಾಟರ್ನ್ಸ್ ನಮ್ಗೆ ಯಾವ ಟೈಪ್ಸ್ ಇದೆ, ಯಾವ ಟೈಪ್ಸ್ ಆಫ್ ಚಾರ್ಟ್ಸ್ ನಾವು ಯೂಸ್ ಮಾಡ್ತೀವಿ, ಆ ಚಾರ್ಟ್ ಪ್ಯಾಟರ್ನ್ಸ್ನ ಯೂಸ್ ಮಾಡ್ಕೊಂಡು ನಾವು ಹೇಗೆ ಅನಾಲಿಸಿಸ್ ಮಾಡೋದು ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ತಿಳ್ಕೊಂತ ಹೋಗೋಣ. ಸರಿ, ನೀವು ಅಬ್ಸರ್ವ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಬ್ರೋಕರ್, ಜೆರೋದಾ ಬ್ರೋಕರ್ ಅಂತ ತಗೊಂಡಿರೋದು, ನೀವು ಯಾವ ಬ್ರೋಕರ್ ಆದರೂ ಲಾಗಿನ್ ಆಗಿ ಯೂಸ್ ಮಾಡ್ಬೋದು. ಚಾರ್ಟ್ಸ್ನ ನಿಮ್ಗೆ ಫ್ರೀಯಾಗಿ ಸಿಗುತ್ತೆ. ಸೊ ಇಲ್ಲಿ ಯಾವ್ದಾದ್ರು ಒಂದು ಸ್ಟಾಕ್ ತಗೊಂತೀನಿ ನಾನು. Let's say Indus tower ಅನ್ನೋ ಸ್ಟಾಕ್ನ ತಗೊಂತಿದ್ದೀನಿ. ಇಂಡಸ್ ಟವರ್ ಸ್ಟಾಕು, ಈ ಸ್ಟಾಕಲ್ಲಿ ಇದು ಕಂಪ್ಲೀಟ್ ಚಾರ್ಟ್ನ ನಾನು ಓಪನ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಇಲ್ಲಿಂದ ಏನು ಈ ಕಂಪ್ಲೀಟ್ ಈ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ನ ನೀವು ನೋಡ್ತಿದ್ದೀರಾ, ಸೊ ಇದನ್ನ ನಾವೇನಂತ ಕರಿತೀವಿ ಅಂದರೆ ಚಾರ್ಟ್ ಪ್ಯಾಟರ್ನ್ಸ್ ಅಂತ ಕರಿತೀವಿ. ಅಂದರೆ ಕಾಂಬಿನೇಷನ್ ಆಫ್ ಕ್ಯಾಂಡಲ್ಸ್, ಒಂದಷ್ಟು ಕ್ಯಾಂಡಲ್ಸ್ನ ಕ್ಲಬ್ ಮಾಡಿದ್ರೆ ಅದು ಚಾರ್ಟ್ ಪ್ಯಾಟರ್ನ್ ಆಗಿ ನಾವು ಕರಿತೀವಿ. ಸೊ ಚಾರ್ಟ್ ಪ್ಯಾಟರ್ನ್ಸ್ ಅಲ್ಲಿ ನಿಮಗೆ ಫಸ್ಟ್ ನಾನು ಕ್ಯಾಂಡಲ್ಸ್ಟಿಕ್ ಬರೋಕ್ಕಿಂತ ಮೊದಲು ಇನ್ನೊಂದಷ್ಟು ಟೈಪ್ಸ್ ಇದೆ, ನಾನು ಅದನ್ನ ತೋರಿಸ್ಕೊಡ್ತೀನಿ. ಫಸ್ಟ್ ಬಂದು ಇಲ್ಲಿ ನಾವು ಅಬ್ಸರ್ವ್ ಮಾಡಿ the major ತುಂಬಾ ಜನ ನೋಡೋದು ಪ್ರೀವಿಯಸ್ಲಿ ಕ್ಯಾಂಡಲ್ಸ್ಟಿಕ್ ಬರೋಕ್ಕಿಂತ ಮೊದಲು ತುಂಬಾ ಜನ ಯೂಸ್ ಮಾಡ್ತಾ ಇದ್ದು ಒಂದು ಲೈನ್ ಚಾರ್ಟ್ ಅನ್ನೋದು ತುಂಬಾ ಫೇಮಸ್ ಆಗಿತ್ತು. ನೀವು ಇದನ್ನ ಕೆಲವು ಅಡ್ವರ್ಟೈಸ್ಮೆಂಟ್ಸ್ ಅಲ್ಲೆಲ್ಲ ನೋಡ್ತಿರ್ತೀರ, ಅಪ್ ಅಂಡ್ ಡೌನ್ ಹೋಗ್ತಾ ಇದ್ದಾಗ ಪ್ರಾಫಿಟ್ಸ್ ಲಾಸಸ್ ಅಂತ ಒಂದಷ್ಟು ಅಡ್ವರ್ಟೈಸ್ಮೆಂಟ್ಸ್ ನೋಡಿ ಲೈವ್ ಮಾರ್ಕೆಟಿಗೆ ರನ್ ಆಗ್ತಿದೆ ಅಲ್ವಾ. ಸೊ ಇದು ನಿಮಗೆ ಅದು ಮೂವ್ಮೆಂಟ್ ಆಗ್ತಾ ಇರತ್ತೆ. If in case ನೀವು ಇದನ್ನ 1 ಮಿನಿಟ್ ತಗೊಂಡಿದ್ರೆ ಅಂದ್ರೆ ನಿಮ್ಗೆ ಇನ್ನೂ ಫಾಸ್ಟ್ ಮೂಮೆಂಟಮ್ ತೋರಿಸ್ತಾ ಇರುತ್ತೆ. ಇಲ್ಲಿ ನೋಡಿ ನೋಡಿ ಅದು ನಿಮ್ಗೆ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಆಗ್ತಾ ಇರುತ್ತೆ. ನೋಡಿ ನೋಡಿ ಅಪ್, ಈಗ ಅಪ್ ಹೋಯ್ತಾ. ಸೊ ಹಂಗೆ ನೋಡ್ಕೊಳ್ಳಿ, ಅದು ನೋಡಿ ಇನ್ನೂ ಅಪ್ ಹೋಯ್ತು, ಅರ್ಥ ಆಗ್ತಿದೆಯಾ? ನೋಡಿ ಅದು ಮತ್ತೆ ಡೌನ್ ಆಯ್ತು. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಆ ಥರ ಅಪ್ ಡೌನ್ ಅನ್ನೋದು ಮೊಮೆಂಟಮ್ ಆಗ್ತಿರುತ್ತೆ ಲೈನ್ ಚಾರ್ಟ್ಸ್ ಅಲ್ಲಿ. ಆದ್ರೆ ಪ್ರಾಬ್ಲಮ್ ಏನಂತ ಆಗುತ್ತೆ ಅಂದ್ರೆ ಈ ಲೈನ್ ಚಾರ್ಟ್ ಅಲ್ಲಿ ನಮಗೊಂದು ಕ್ಲಾರಿಟಿ ಸಿಗಲ್ಲ. ಯಾಕೆ ಕ್ಲಾರಿಟಿ ಸಿಗಲ್ಲ ಅಂದ್ರೆ ಇದು ಕನ್ಸಿಡರ್ ಮಾಡೋದು ಬರೀ ಕ್ಲೋಸಿಂಗ್ ಪ್ರೈಸ್ ಮಾತ್ರ. ಸೊ ಒಂದು ಡ್ಯೂರೇಷನ್ ಅಲ್ಲಿ ನಮಗೆ ಓಪನ್ ಹೈ ಲೋ ಕ್ಲೋಸ್ ಅಂತ ಏನ್ 4 ಡಾಟಾ ಇನ್ಪುಟ್ಸ್ ಇರುತ್ತೆ, ಅದ್ರಲ್ಲಿ ಬರೀ ಕ್ಲೋಸಿಂಗ್ ಪ್ರೈಸ್ ಮಾತ್ರ ಇದು ರೆಪ್ರೆಸೆಂಟ್ ಮಾಡೋದ್ರಿಂದ ನಮಗೆ ಓಪನ್ ಹೈ ಲೋ ಅನ್ನೋ 3 ಡಾಟಾ ಇನ್ಪುಟ್ಸ್ ನಮಗೆ ಎಲಿಮಿನೇಟ್ ಆಗುತ್ತೆ. ಅವಾಗ ನಮಗೆ ಕ್ಲಾರಿಟಿ ಅನ್ನೋದು ಮಿಸ್ ಆಗುತ್ತೆ, ಮಾರ್ಕೆಟಲ್ಲಿ ನಾವು ಬೆಟರ್ ಅನಾಲಿಸಿಸ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನು ಯೂಸ್ ಮಾಡ್ತೀವಿ ಅಂದ್ರೆ ಈ ಲೈನ್ ಚಾರ್ಟ್ಸ್ನ ಎಲಿಮಿನೇಟ್ ಮಾಡ್ತೀವಿ, ಮಾರ್ಕೆಟಲ್ಲಿ ಯೂಸ್ ಮಾಡಕ್ ಹೋಗಲ್ಲ. ನೆಕ್ಸ್ಟು ಪ್ಯಾಟರ್ನ್ ಅಂತ ಬಂದಾಗ ನಮಗೆ ಇಲ್ಲಿ ಬಾರ್ ಚಾರ್ಟ್ಸ್ ಅಂತ ತುಂಬಾ ಫೇಮಸ್ಸು. ಯಾವಾಗ ಜಾಪನೀಸ್ ಏನ್ ಕ್ಯಾಂಡಲ್ಸ್ಟಿಕ್ ಫಾರ್ಮೇಷನ್ 18th century convert ಆಯಿತು, ಜಪಾನಿಂದ ವೆಸ್ಟರ್ನ್ ಲ್ಯಾಂಗ್ವೇಜ್ಗೆ. ಅದಕ್ಕಿಂತ ಮೊದಲು ಬಾರ್ ಚಾರ್ಟ್ಸ್ ತುಂಬಾ ಫೇಮಸ್ ಆಗಿತ್ತು, ಓಕೆನಾ? ಸೊ ಈ ಬಾರ್ ಚಾರ್ಟ್ಸ್ ನಿಮ್ಗೆ ಅಗೇನ್ ಸೇಮು, ಇಲ್ಲಿ ನಿಮ್ಗೆ ಗ್ರೀನ್ ಬಾರ್ ಅಂತ ಬಂದಾಗ ಓಪನಿಂಗ್ ಟಿಕ್ ಒಂದು ಲೈನ್ ಇರುತ್ತೆ, ಇಲ್ಲಿ ಒಂದು ಸ್ಮಾಲ್ ಲೈನು, ಕ್ಲೋಸಿಂಗ್ ಟಿಕ್ ಒಂದು ಲೈನ್ ಇರುತ್ತೆ, ಮತ್ತೆ ಫುಲ್ ಒಂದೊಂದು ದೊಡ್ಡದಾಗಿ ನಮಗೆ ಒಂದು ವರ್ಟಿಕಲ್ ಲೈನ್ ಸಿಗುತ್ತೆ, ಓಕೆನಾ? ಸೊ ಹಾರಿಜೆಂಟಲ್ ಕಲರ್ ಟಿಕ್ ಇರುತ್ತೆ ಒಂದು ಲೆಫ್ಟ್ ಮತ್ತೆ ರೈಟ್ ಸೈಡ್ ಅಲ್ಲಿ, ಮತ್ತೆ ಒಂದು ವರ್ಟಿಕಲ್ ಲೈನ್ ಅನ್ನೋದು ನಿಮ್ಗೆ ಕ್ರಿಯೇಟ್ ಆಗಿರುತ್ತೆ. ಇದನ್ನ ನಾವು ಬಾರ್ ಚಾರ್ಟ್ಸ್ ಅಂತ ಕರಿತೀವಿ. Again the problem with the bar charts ಏನಪ್ಪಾ ಅಂತಂದ್ರೆ, ಇದು ನಮ್ಗೊಂದು ಕ್ಲಿಯರ್ ಕ್ಲಾರಿಟಿ ಇಲ್ಲ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಎಲ್ಲ ಒಂಥರ ಗೆರೆಗಳ ಫಾರ್ಮೇಷನ್ ಇದೆಯೇ ಹೊರತು ಯಾವುದೇ ಥರದ doji, hammer, hanging man, bullish engulfing ಅಥವಾ ನಿಮ್ಗೊಂದು ಫಾರ್ಮೇಷನ್ ನೀವು ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಸೊ ಟ್ರೆಂಡ್ ಎಲ್ಲಿಂದ ಮೇಲೆ ಹೋಗುತ್ತೆ, ಟ್ರೆಂಡ್ ಎಲ್ಲಿಂದ ಫಾಲ್ ಆಗುತ್ತೆ ಅನ್ನೋದನ್ನ ನಾವು ಒಂದು ಒಳ್ಳೆ ಅನಾಲಿಸಿಸ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಈ ಬಾರ್ ಚಾರ್ಟ್ಸ್ ಅನ್ನು ನಾವು ಎಲಿಮಿನೇಟ್ ಮಾಡ್ತೀವಿ, ಯಾವುದೇ ತರ ಯೂಸ್ ಮಾಡಕ್ ಹೋಗಲ್ಲ. ಸೊ ಇನ್ನೊಂದು ಫೇಮಸ್ ಕ್ಯಾಂಡಲ್ಸ್ಟಿಕ್, ಇನ್ನ ಫೇಮಸ್ ಚಾರ್ಟ್ ಪ್ಯಾಟರ್ನ್ಸ್ ನಾವು ಯೂಸ್ ಮಾಡೋದು ಯಾವ್ದಪ್ಪ ಅಂತಂದ್ರೆ, ಇನ್ನೊಂದು ಹೈಕೆನಾಶಿ ಅಂತ ಇದೆ ಸ್ನೇಹಿತರೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಹೈಕೆನಾಶಿ ಅಂತ ಕರಿತೀವಿ ಇದನ್ನ. ಸೊ ಹೈಕೆನಾಶಿ ಬಂದು ಇದೊಂದು ಒಳ್ಳೆ ಸ್ಟ್ರಾಟಜಿ. ಹೈಕೆನಾಶಿ ನಿಮಗೆ ಮೂರು ತರ ಕ್ಯಾಂಡಲ್ಸ್ ಬರುತ್ತೆ. ಒಂದು ಹೈಕೆನಾಶಿ ಸೆಲ್ಲಿಂಗ್ ಕ್ಯಾಂಡಲ್, ಮತ್ತೆ ಹೈಕೆನಾಶಿ ಬೈಯಿಂಗ್ ಕ್ಯಾಂಡಲ್, ಮತ್ತೆ ಹೈಕೆನಾಶಿ ಡೋಜಿ ಅಂತ ಕರಿತೀವಿ, ಓಕೆನಾ? ಸೊ ಇಲ್ಲಿ ನೋಡಿ, ಹೈಕೆನಾಶಿ ಸೆಲ್ಲಿಂಗ್ ಕ್ಯಾಂಡಲ್ ಇದೆ, ಹೈಕೆನಾಶಿ ಡೋಜಿ ಇದೆ, ಹೈಕೆನಾಶಿ ಬೈಯಿಂಗ್ ಕ್ಯಾಂಡಲ್. ಸೊ ಈ ಮೂರೇ ಪ್ಯಾಟರ್ನ್ ನಿಮಗೆ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಅಂತ ನಾವು ಏನು ಹೋಗ್ತೀವಿ, ಅಲ್ಲಿ ನಿಮಗೆ ಸಿಂಗಲ್, ಡಬಲ್, ಟ್ರಿಪಲ್ ಅಂತ ಕ್ಲಬ್ ಮಾಡಿದಾಗ ಸಮ್ವೇರ್ ಅರೌಂಡ್ ನಮಗೆ ಒಂದು 20+ ನಮಗೆ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಸಿಗುತ್ತೆ. ಅದೇ ಹೈಕೆನಾಶಿನ ನಾವು ಸ್ಟಡಿ ಮಾಡುವಾಗ ಬರೀ ಮೂರೇ ಕ್ಯಾಂಡಲ್ಸ್ಟಿಕ್ ಇರುತ್ತೆ. ಒಂದು Heikin Ashi selling, Heikin Ashi doji and Heikin Ashi buying candle. So ಈ ಮೂರನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಒಂದು ಹೈಕೆನಾಶಿ ಸ್ಟ್ರಾಟಜಿನ ಬಿಲ್ಡ್ ಮಾಡ್ಬೋದು. ನಾನು ಹೈಕೆನಾಶಿ ಸ್ಟ್ರಾಟಜಿನ ಹೇಳ್ಕೊಡ್ತೇನೆ. ಇದೊಂದು ಒಳ್ಳೆ ಸ್ಟ್ರಾಟಜಿ ಅಂತಾನೆ ಹೇಳ್ಬೋದು. ಬಟ್ ಇದು ಪ್ರಾಬ್ಲಮ್, ಮೇಜರ್ ಇಶ್ಯೂ ಏನಂತಂದ್ರೆ, ಹೈಕೆನಾಶಿ ಅಲೋನ್ ನಾವು ಯೂಸ್ ಮಾಡೋಕ್ಕಾಗಲ್ಲ. Because ನಿಮಗೆ ಹೈಕೆನಾಶಿ ಕ್ಯಾಂಡಲ್ಸ್ಟಿಕ್ ಫಾರ್ಮೇಷನ್ ಬಂದು ಒರಿಜಿನಲ್ ವ್ಯಾಲ್ಯೂನ ರೆಪ್ರೆಸೆಂಟ್ ಮಾಡಲ್ಲ. ಈಗ ನೀವು ಹೈಕೆನಾಶಿ ವ್ಯಾಲ್ಯೂನ ನೀವು ಅಬ್ಸರ್ವ್ ಮಾಡಿ, 416.64 ಈಗ ರನ್ ಆಗ್ತಿದೆ. ಸೊ 416.60 ಪೈಸೆ ಅಂತ ನಾನು ತಗೊಂತೀನಿ. ಅದೇ ನಾನು ಕ್ಯಾಂಡಲ್ಸ್ಟಿಕ್ ಅದನ್ನ ಚೇಂಜ್ ಮಾಡಿದಾಗ ಒರಿಜಿನಲ್ ವ್ಯಾಲ್ಯೂ ಎಷ್ಟು ಆಗ್ತಿದೆ? 416.60 ಪೈಸೆ. ಅದೇ ನಾನು ಸಾರಿ, 1 ಮಿನಿಟಲ್ಲಿ ನಿಮಗೆ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಲೆಟ್ಸ್ ನಾನೀಗ ಫಾರ್ ಎಕ್ಸಾಂಪಲ್ ಒಂದು ಡೈಲಿ ಕ್ಯಾಂಡಲ್ ತಗೊಂತೀನಿ. ಸೊ ಡೈಲಿ ನನಗೆ ಎಷ್ಟನ್ನ ಆಗ್ತಿದೆ? 416.70. ಅದೇ ನಾನು ಹೈಕೆನಾಶಿ ತಗೊಂಡಾಗ ಡೈಲಿ ಕ್ಯಾಂಡಲ್ಲಿ ಅಬ್ಸರ್ವ್ ಮಾಡಿ, 418.90 ತೋರಿಸ್ತಿದೆ. ನೋಡಿ, 2 ರೂಪಾಯಿ ನಮ್ಗೆ ನಿಯರ್ಲಿ ಡಿಫ್ರೆನ್ಸ್ ಅಮೌಂಟ್ ಕಾಣಿಸ್ತದೆ ಇಲ್ಲಿ. ಯಾಕೆ 2 ರೂಪಾಯಿ ಡಿಫ್ರೆನ್ಸ್ ಅಮೌಂಟ್ ಕಾಣಿಸ್ತದೆ ಅಂದರೆ, ಹೈಕೆನಾಶಿ ಅನ್ನೋದು ನಮಗೆ ಒರಿಜಿನಲ್ ವ್ಯಾಲ್ಯೂನ ರೆಪ್ರೆಸೆಂಟ್ ಮಾಡಲ್ಲ, ಅದು ಬರೀ ಮೊಮೆಂಟಮ್ನ ಮಾತ್ರ ರೆಪ್ರೆಸೆಂಟ್ ಮಾಡುತ್ತೆ. ಆ ಮೊಮೆಂಟಮ್ ಹೇಗೆ ನಾವು ಅರ್ಥ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಹೈಕೆನಾಶಿ ಸ್ಟ್ರಾಟಜಿನಲ್ಲಿ ಡೀಟೇಲ್ಡ್ ಆಗಿ ಅದನ್ನ ಹೇಳ್ಕೊಡ್ತೇನೆ. ಸೊ ನೆಕ್ಸ್ಟ್ ಹೈಕೆನಾಶಿ ಅನ್ನೋದು ಒಂದು ಫೇಮಸ್ ಪ್ಯಾಟರ್ನ್, ಪೀಪಲ್ ಯೂಸ್, ತುಂಬಾ ಜನ ಯೂಸ್ ಮಾಡೋದು. ನೆಕ್ಸ್ಟ್ ಇನ್ನೊಂದು ಚಾರ್ಟ್ ಪ್ಯಾಟರ್ನ್ ನಾವು ಯೂಸ್ ಮಾಡೋದು ಬಂದು ರೆಂಕೋ ಅಂತ ಕರಿತೀವಿ. ನೋಡಿ, ರೆಂಕೋ ಚಾರ್ಟ್ ಒಂದು ಅದ್ಭುತವಾದ ಕಾನ್ಸೆಪ್ಟ್. ನೋಡಿ, ಕ್ಯಾಂಡಲ್ಸ್ಟಿಕ್ ಅಲ್ಲಿ ನಮಗೆ ಒಂದು 20+ ಅಂತ ಹೇಳಿದೆ, ಅದೇ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಅಲ್ಲಿ. ಹೈಕೆನಾಶಿನಲ್ಲಿ ನಾವು ಸ್ಟಡಿ ಮಾಡಬೇಕಾಗಿರೋದು ಮೂರು: Heikin Ashi buying candle, Heikin Ashi selling candle ಮತ್ತೆ ಹೈಕೆನಾಶಿ ಡೋಜಿ ಅಂತ. ರೆಂಕೋ ಅಂತ ಬಂದಾಗ ನಿಮಗೆ ರೆಂಕೋನಲ್ಲಿ ಸೇಮ್, ಅಲ್ಲಿ ಎರಡು ಮಾತ್ರ ನೀವು ಯೂಸ್ ಮಾಡ್ತೀರಾ. ಇದು ಬೈಯಿಂಗ್ ಬ್ರಿಕ್ ಅಥವಾ ಸೆಲ್ಲಿಂಗ್ ಬ್ರಿಕ್ ಅಂತ ಕರಿತೀವಿ. ಸೊ ಇದನ್ನ ಇಟ್ಟಿಗೆ, ಒಂದೊಂದು ಕ್ಯಾಂಡಲ್ ನೀವು ನೋಡ್ತಿದ್ರ, ಇದನ್ನ ಬಂದು ನಾವು ಇಟ್ಟಿಗೆ ಅಂತ ಕರಿತೀವಿ.
ಸೊ ಇಟ್ಟಿಗೆ ಹೇಗೆ ಜೋಡಣೆ ಆಗುತ್ತಲ್ವಾ, ಸೊ ಆ ರೀತಿ ನಿಮಗೆ ಕ್ಯಾಂಡಲ್ಸ್ಟಿಕ್ ಜೋಡಣೆ ಆಗುತ್ತೆ ಇಲ್ಲಿ. ಸೊ ಜೋಡಿಸ್ದಂಗೆ ಇರುತ್ತೆ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ನೀಟಾಗಿ ಜೋಡಿಸ್ದಂಗೆ ನಿಮಗೆ ಚಾರ್ಟ್ ಪ್ಯಾಟರ್ನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇದನ್ನ ರೆಂಕೋ ಟ್ರೇಡಿಂಗ್ ಅಥವಾ ರೆಂಕೋ ಕ್ಯಾಂಡಲ್ಸ್ ಅಥವಾ ರೆಂಕೋ ಟ್ರೇಡಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಇಲ್ಲಿ ಯಾವಾಗಾದ್ರೂ ಫಸ್ಟ್ ಬ್ರಿಕ್ ಕ್ರಿಯೇಟ್ ಆದಾಗ ಬೈ ಮಾಡಿ, ಸೆಲ್ಲಿಂಗ್ ಬ್ರಿಕ್ ಕ್ರಿಯೇಟ್ ಮಾಡಿದಾಗ ಎಕ್ಸಿಟ್ ಮಾಡಿ, ಮತ್ತೆ ಬೈಯಿಂಗ್ ಬ್ರಿಕ್ ಬಂದಾಗ ಬೈ ಮಾಡಿ ಅಂತ ಅದು ಬೇಸಿಕ್ ಸ್ಟ್ರಾಟಜಿ ಹೇಳುತ್ತೆ. ಬಟ್ ಅಷ್ಟು ಈಸಿ ಇಲ್ಲ, ಇನ್ನು ಅಡ್ವಾನ್ಸ್ಡ್ ಆಗಿದೆ. ನಾನು ಅದು ರೆಂಕೋ ಟ್ರೇಡಿಂಗ್ ಸ್ಟ್ರಾಟಜಿ ಅಂತಾನೆ ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೇನೆ, ಅಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೇನೆ. ಸೊ ರೆಂಕೋನಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಇದು ಟೈಮ್ನ ಕನ್ಸಿಡರ್ ಮಾಡಲ್ಲ, ಬರೀ ಪ್ರೈಸ್ನ ಮಾತ್ರ ಕನ್ಸಿಡರ್ ಮಾಡುತ್ತೆ. ಸೊ ನಾರ್ಮಲ್ ಆಗಿ ಹೈಕೆನಾಶಿ ಮತ್ತೆ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಟೈಮು ಕನ್ಸಿಡರ್ ಆಗುತ್ತೆ ಅಂಡ್ ಪ್ರೈಸು ಕನ್ಸಿಡರ್ ಆಗುತ್ತೆ. ಈಗ ಒಂದ್ ದಿನದಲ್ಲಿ ಏನ್ ಪ್ರೈಸ್ ಇರುತ್ತೋ ಆ ದಿನದ ಆ ಕ್ಯಾಂಡಲ್ ಅಪ್ಡೇಟ್ ಆಗ್ಲೇಬೇಕಲ್ಲಿ. ಸೊ ಅದು ಬಂದು ನಮಗೆ ಹೈಕೆನಾಶಿ ಮತ್ತೆ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಅಲ್ಲಿ ನಡೆಯುತ್ತೆ. ರೆಂಕೋ ಅಂತ ಬಂದಾಗ ನಮ್ಗೆ ಇಲ್ಲಿ ಟೈಮ್ ಕನ್ಸಿಡರೇ ಆಗಲ್ಲ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಮೇ ಇಂದ ಹಿಡಿದು ಜುಲೈ ತನಕ, ಮೇ, ಏಪ್ರಿಲ್, ಜೂನ್, ಜುಲೈ 4 ತಿಂಗಳ ಡಾಟಾ ನಮ್ಗೆ ಎಷ್ಟು ಬರಬೇಕು? ಒಂದು ತಿಂಗಳಿಗೆ ಮಿನಿಮಮ್ ಅಂದ್ರೆ 20 ಕ್ಯಾಂಡಲ್ಸ್ ಅಂತ ತಗೊಂಡಾಗ ಸೊ 4 into 2 80 candles ಬರ್ಬೇಕು ನಮಗೆ, ಕರೆಕ್ಟಾ? ಸೊ ಇಲ್ಲಿ 80 ಕ್ಯಾಂಡಲ್ಸ್ ನಿಮ್ಗೆ ಸಿಗಲ್ಲ, ಓಕೆನಾ? ಈ ರೇಂಜಲ್ಲಿ ಒಂದು ಅಬ್ಬಬ್ಬ ಅಂದ್ರೆ ನಿಮ್ಗೊಂದು 25 to 30 ಸಿಗ್ಬೋದು, ಇಲ್ಲ ಒಂದು 40 ಸಿಗ್ಬೋದು ಅಷ್ಟೇ, ಓಕೆನಾ? ಅದಕ್ಕಿಂತ ಜಾಸ್ತಿ ಬ್ರಿಕ್ಸೇ ಇಲ್ಲ. ರಿಮೈನಿಂಗ್ 40 ಬ್ರಿಕ್ಸ್ ಏನಾಯ್ತು? ಆ ಟೈಮ್ನ ಎಲ್ಲಿ ತನಕ ಆ ಬ್ರಿಕ್ ವ್ಯಾಲ್ಯೂ ನಾವು ಡಿಸೈಡ್ ಮಾಡಿದ್ರೆ, ಒಂದು ಬ್ರಿಕ್ಗೆ ಇಷ್ಟು ವ್ಯಾಲ್ಯೂ ಅಂತ ನಾವು ಡಿಸೈಡ್ ಮಾಡ್ತೀವಿ, ಎಲ್ಲಿ ತನಕ ಆ ವ್ಯಾಲ್ಯೂ ಫಾರ್ಮೇಶನ್ ಆಗಲ್ವೋ ಅಲ್ಲಿ ತನಕ ಬ್ರಿಕ್ ಫಾರ್ಮ್ ಬರಲ್ಲ, ಓಕೆನಾ? ಸೊ ಬ್ರಿಕ್ ಕ್ರಿಯೇಟ್ ಆಗಲ್ಲ. ಸೊ ಅದಕ್ಕೆ ಇದು ಬರೀ ಪ್ರೈಸ್ನ ಮಾತ್ರ ಕನ್ಸಿಡರ್ ಮಾಡುತ್ತೆ, ಟೈಮ್ನ ಕನ್ಸಿಡರ್ ಮಾಡಲ್ಲ ರೆಂಕೋ ಚಾರ್ಟ್ಸ್, ಓಕೆನಾ? ಸೊ ನಾನು ರೆಂಕೋನಲ್ಲಿ ಡೀಟೇಲ್ಡ್ ಆಗಿ ನಿಮ್ಗೆ ಅದನ್ನ ಹೇಳ್ಕೊಡ್ತೇನೆ. ಸೊ ಇದೆಲ್ಲ ನಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಯೂಸ್ ಮಾಡುವಂತ ಒಂದು ಚಾರ್ಟ್ ಪ್ಯಾಟರ್ನ್ಸ್. ನಿಮಗೆ area, HLC area, base line ಅಂತ ಇನ್ನೂ ಒಂದಷ್ಟು ಪ್ಯಾಟರ್ನ್ಸ್ ಇದೆ, ಬಟ್ ಅವು ನಾವು ಜಾಸ್ತಿ ಯಾವುದು ಯೂಸ್ ಮಾಡಲ್ಲ. ಸೊ ಮೇಜರ್ ಆಗಿ ಮೊದಲು ಹಳೆ before candlestick patterns bar charts, line charts ತುಂಬಾ ಫೇಮಸ್ ಆಗಿತ್ತು. ಈಗ ಕರೆಂಟ್ ಮಾರ್ಕೆಟ್ ಟ್ರೆಂಡ್ ಅಲ್ಲಿ ನಾವು ಯೂಸ್ ಮಾಡೋದು ಬೆಸ್ಟ್ ಅಂದ್ರೆ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್. ನೆಕ್ಸ್ಟ್ ಅದಕ್ಕಿಂತ ಸ್ಟ್ರಾಟಜಿ ವೈಸ್ ಹೋಗ್ತೀನಿ ಅಂತಂದ್ರೆ ಕೆಲವು specified strategies apart from candlesticks ನಾನೇನಾದ್ರೂ use ಮಾಡಬೇಕು ಅಂತಂದ್ರೆ ಹೈಕೆನಾಶಿ ಮತ್ತು ರೆಂಕೋ ಅನ್ನೋದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಸಪ್ರೇಟ್ ಆಗಿ ಅದನ್ನ ಸ್ಟ್ರಾಟಜೀಸ್ನ ವಿಡಿಯೋ ಮಾಡ್ತೇನೆ. ಸೊ ಕ್ಯಾಂಡಲ್ಸ್ಟಿಕ್ಸ್ ಅಂತ ಬರೋಣ. ನೋಡಿ ಸ್ನೇಹಿತರೆ, ಕ್ಯಾಂಡಲ್ಸ್ಟಿಕ್ಸ್ ನ ಕೆಲವರು ಯೂಸ್ ಮಾಡ್ತಾರೆ. ಇದು ನಾನು ಯೂಸ್ ಮಾಡೋ ರೀತಿ ಹೇಳ್ಕೊಡ್ತೀನಿ. 2 ಟೈಪ್ಸ್ ಆಫ್ ಟ್ರೇಡರ್ಸ್ ಇರ್ತಾರೆ ಮಾರ್ಕೆಟ್ ಅಲ್ಲಿ. ಈಗ 3 ಟೈಪ್ಸ್ ಆಗಿದ್ರೆ, ಮೊದಲು ಇಬ್ಬರಿದ್ರು, ಈಗ ಮೂರನೇ ಟೈಪ್ ಈಗ ಆಡ್ ಆಗಿದ್ದಾರೆ ರೀಸೆಂಟ್ ಆಗಿ ಒಂದಷ್ಟು ವರ್ಷಗಳಿಂದ, ವೆರಿ ರೀಸೆಂಟ್ ಆಗಿ ತುಂಬಾ ಫೇಮಸ್ ಆಗ್ತದೆ ಈಗ ಈ ಪ್ಯಾಟರ್ನ್ಸ್ ಅನ್ನೋದು. ಈ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಯೂಸ್ ಮಾಡ್ಕೊಂಡು ಫಸ್ಟ್ ಪರ್ಸನ್ ಏನ್ ಮಾಡ್ತಾನೆ, ಇಂಡಿಕೇಟರ್ಸ್ ಅಂತ ಬರುತ್ತಲ್ವಾ, indicators and chart patterns club ಮಾಡಿ ಟ್ರೇಡ್ ಮಾಡ್ತಾರೆ, ಓಕೆನಾ? ಸೊ ಇವರು ಬಂದು ಏನು ಪ್ರೈಸ್ ಆಕ್ಷನ್ ಅನ್ನು ಕ್ಲಬ್ ಮಾಡ್ತಿದ್ದಾರೆ ಅಂಡ್ ಇಂಡಿಕೇಟರ್ಸ್ ಕ್ಲಬ್ ಮಾಡ್ತಿದ್ದಾರೆ, ಒಂದು ಸ್ಟ್ರಾಟಜಿನ ಬಿಲ್ಡ್ ಮಾಡ್ಕೊಂಡು ಟ್ರೇಡ್ ಮಾಡ್ತಿದ್ದಾರೆ. ಎರಡನೇ ಟೈಪ್ ಬಂದು ಪ್ಯೂರ್ ಪ್ರೈಸ್ ಆಕ್ಷನ್ ಅಂತ ಕರಿತೀವಿ, ಪ್ಯೂರ್ ಪ್ರೈಸ್ ಆಕ್ಷನ್ ಟ್ರೇಡರ್ ಅಂತ ಕರಿತೀವಿ.
ಸೊ ಫಸ್ಟ್ ಪರ್ಸನ್ ಏನ್ ಮಾಡ್ತಾನೆ, ಇಂಡಿಕೇಟರ್ಸ್ ನ ಸಹ ಹೆಲ್ಪ್ ತಗೊಂತಾ ಇದ್ದಾನೆ, ವಾಲ್ಯೂಮ್ ನ ಹೆಲ್ಪ್ ತಗೊಂತಾ ಇದ್ದಾನೆ, at the same time chart patterns ನ ಹೆಲ್ಪ್ ತಗೊಂತಾ ಇದ್ದಾನೆ. ಅದೇ ಸೆಕೆಂಡ್ ಪರ್ಸನ್ ಏನ್ ಮಾಡ್ತಿದ್ದಾನೆ, ಬರೀ ಪ್ಯೂರ್ ಪ್ರೈಸ್ ಆಕ್ಷನ್ ಟ್ರೇಡರ್. ಅಂದ್ರೆ ಬರೀ ಪ್ಯೂರ್ ಪ್ರೈಸ್ ಆಕ್ಷನ್ ಟ್ರೇಡರ್ ಅಂದ್ರೆ ಚಾರ್ಟ್ಸ್ ಮಾತ್ರ, ಚಾರ್ಟ್ಸ್ ಅಂಡ್ ವಾಲ್ಯೂಮ್. ಸೊ ಇವೆರಡನ್ನ ಕ್ಲಬ್ ಮಾಡ್ಕೊಂಡು ಮಾತ್ರ ಅವನು ಟ್ರೇಡ್ ನ ಎಕ್ಸಿಕ್ಯೂಟ್ ಮಾಡ್ತಾನೆ. ಅದನ್ನ ಅವ್ರನ್ನ ನಾವು ಪ್ಯೂರ್ ಪ್ರೈಸ್ ಆಕ್ಷನ್ ಟ್ರೇಡರ್ ಅಂತ ಕರಿತೀವಿ. ನೀವು ಒಂದಷ್ಟು ವಿಡಿಯೋಗಳಲ್ಲಿ ಕೇಳಿರ್ಬೋದು, ನಾನು ಪ್ರೈಸ್ ಆಕ್ಷನ್ ಯೂಸ್ ಮಾಡ್ತೀನಿ, ಪ್ರೈಸ್ ಆಕ್ಷನ್ ಬೇಸ್ ಮೇಲೆ ಟ್ರೇಡ್ ಮಾಡ್ತೀನಿ, ಪ್ಯೂರ್ ಪ್ರೈಸ್ ಆಕ್ಷನ್ ಟ್ರೇಡರ್ ನಾನು. ಸೊ ಈ ಥರ ಒಂದಷ್ಟು ಜನ ಹೇಳ್ತಾರಲ್ವಾ, ಅವ್ರು ಏನು ಮಾಡಲ್ಲ, ಜಸ್ಟ್ ಈ ಚಾರ್ಟ್ ಪ್ಯಾಟರ್ನ್ ಇದೆಯಲ್ವಾ ನಿಮಗೆ, ಈ ಚಾರ್ಟ್ ಪ್ಯಾಟರ್ನ್ ಬೇಸ್ ಆಗಿ ಇಟ್ಕೊಂಡು ಟ್ರೇಡ್ ಮಾಡ್ತಾರೆ, ಅಷ್ಟೇ ಡಿಫ್ರೆನ್ಸ್, ಓಕೆನಾ? ನೆಕ್ಸ್ಟ್ ಮೂರನೇದು ಬಂದು ಸ್ಮಾರ್ಟ್ ಮನಿ ಟ್ರೇಡರು, SMC trader ಅಂತ ತಗೊಂತೀನಿ. ಸೊ SMC trader ಏನ್ ಮಾಡ್ತಾನೆ ಅಂತಂದ್ರೆ, ಇವನು ಪ್ಯೂರ್ ಚಾರ್ಟ್ಸ್ ನ ನೋಡ್ತಾನೆ ಅಂಡ್ ವಾಲ್ಯೂಮ್ಸ್ ಅಂಡ್ ಚಾರ್ಟ್ಸ್ ನೋಡ್ತಾನೆ. ಬೇಸಿಕಲಿ ಪ್ಯೂರ್ ಚಾರ್ಟ್ಸ್ ಇರುತ್ತೆ ಇದ್ರಲ್ಲಿ. ಸೊ ಚಾರ್ಟ್ಸ್ ನ ನೋಡೋದ್ರ ಜೊತೆಗೆ ಈ ಬೇರೆ ಇಂಡಿಕೇಟರ್ ಯಾವ್ದು ಕ್ಲಬ್ ಮಾಡಲ್ಲ, ಅಲ್ಲೇ ಟ್ರೆಂಡ್ ಶಿಫ್ಟ್ಮೆಂಟ್ ಎಲ್ಲ ಆಗಿದೆ, ಅಪ್ ಟ್ರೆಂಡ್ ಶಿಫ್ಟ್ಮೆಂಟ್ ಎಲ್ಲ ಆಗಿದೆ, ಡೌನ್ ಟ್ರೆಂಡ್ ಶಿಫ್ಟ್ಮೆಂಟ್. ಅದನ್ನ ನಾವೇನ್ ತಗೊಂಡ್ರೆ S to D ಅಂದ್ರೆ ಸಪ್ಲೈ ಇಂದ ಡಿಮ್ಯಾಂಡ್ಗೆ. ಇಲ್ಲಿ ತನಕ ಸಪ್ಲೈ ಝೋನ್ ಇತ್ತು, ಈಗ ಡಿಮ್ಯಾಂಡ್ ಝೋನ್ ಸ್ಟಾರ್ಟ್ ಆಗುತ್ತೆ. ಇಲ್ಲ ಇಲ್ಲಿ ತನಕ ಡಿಮ್ಯಾಂಡ್ ಇತ್ತು, ಈಗ ಸಪ್ಲೈ ಝೋನ್ ಸ್ಟಾರ್ಟ್ ಆಗುತ್ತೆ, D to S ಅಂತ ಕರಿತೀವಿ, ಓಕೆನಾ? ಸೊ ಇದನ್ನ ಐಡೆಂಟಿಫೈ ಮಾಡ್ತಾರೆ ಸ್ಮಾರ್ಟ್ ಮನಿ ಟ್ರೇಡರ್ಸ್. ಎಲ್ಲಿ ಇನ್ಸ್ಟಿಟ್ಯೂಷನ್ ಮನಿ ಫ್ಲೋ ಆಗ್ತದೆ, ಯಾವ ಲೆವೆಲ್ ಇಂದ ಇನ್ಸ್ಟಿಟ್ಯೂಷನ್ ಮನಿ ಆ ಸ್ಟಾಕ್ ನ ಅಪ್ ತಗೊಂಡು ಹೋಗ್ತಾನೆ ಇಲ್ಲ ಡೌನ್ ತಗೊಂಡ್ ಬರ್ತಾನೆ ಅಂತ ಹೇಳ್ಬಿಟ್ಟು ನಾವು SMC smart money concepts trading ಮುಖಾಂತರ ನಾವು ಡಿಟೇಲ್ಡ್ ಆಗಿ ತಿಳ್ಕೊಂತೀವಿ. ಸೊ ಈ ಮೂವರು ಜನ ಇದ್ರೆ, ಒಬ್ರು indicator price plus chart pattern, then pure price action, then SMC. ಈಗ ಫಸ್ಟ್ ಇಂಡಿಕೇಟರ್ಸ್ ನಾವು ಅಂದ್ರೆ RSI, Bollinger band and ಪ್ರತಿಯೊಂದು ಒಂದಷ್ಟು ಫೇಮಸ್ ಒಂದು 12ರಿಂದ 15 ಇಂಡಿಕೇಟರ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಅದನ್ನ ಮೂರು ವಿಧದಲ್ಲಿ ಡಿವೈಡ್ ಮಾಡ್ತೀವಿ. ಒಂದು ಲೀಡಿಂಗ್ ಇಂಡಿಕೇಟರ್ಸ್, ಇನ್ನೊಂದು ಲ್ಯಾಗಿಂಗ್ ಇಂಡಿಕೇಟರ್ಸ್ ಅಂಡ್ ಮೂರನೇದು ಬಂದು ಪ್ರೀಮಿಯಂ ಅಂತ ಕರಿತೀವಿ. So premium indicators. So ಈ ಮೂರು ವಿಧದಲ್ಲಿ ನಾವೇನ್ ಮಾಡ್ತೀವಿ, ಇಂಡಿಕೇಟರ್ಸ್ನ ಡಿವೈಡ್ ಮಾಡ್ತೀವಿ. ಲೀಡಿಂಗ್ ಇಂಡಿಕೇಟರ್ಸ್ ಅಂದ್ರೆ ಏನು, ಅದ್ರ ಮಹತ್ವ ಏನು, ಎಲ್ಲಿ ನಾವು ಎಂಟ್ರಿ ತಗೋಬೇಕು, ಯಾಕೆ leading indicators best compare to lagging indicators ಅಂತ ನಾವು ಲೆವೆಲ್ 1 ಅಲ್ಲಿ ನೀಟಾಗಿ ಹೇಳ್ಕೊಟ್ಟಿದ್ವಿ. ಲ್ಯಾಗಿಂಗ್ ಇಂಡಿಕೇಟರ್ಸ್ ಅಂದ್ರೆ ಯಾವುದು, ಅದ್ರ ಬೇಸಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಅದು ಹೇಗೆ ಟ್ರೇಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ನಾನು ನೀಟಾಗಿ ಲೆವೆಲ್ 1 ಕೋರ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಮತ್ತೆ ಪ್ರೀಮಿಯಂ ಇಂಡಿಕೇಟರ್ಸ್ನ ಹೇಗೆ ಯೂಸ್ ಮಾಡೋದು, ಆ ಇಂಡಿಕೇಟರ್ಸ್ ಯಾಕೆ ನಾವು ಪ್ರೀಮಿಯಂ ಅಂತ ಕರಿತೀವಿ, ಎಲ್ಲಿ ಎಂಟ್ರಿ, ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ನ ಇಟ್ಕೋಬೇಕು ಅಂತ ಡೀಟೇಲ್ಡ್ ಆಗಿ ನಾವು ಸೇಮ್ ಲೆವೆಲ್ 1 ಕೋರ್ಸಲ್ಲಿ ಡೀಟೇಲ್ಡ್ ಆಗಿ ಇಂಡಿಕೇಟರ್ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಪ್ರತಿಯೊಂದನ್ನ ಡೀಟೇಲ್ಡ್ ಆಗಿ ಹೇಳ್ಕೊಟ್ಟಿದ್ದೀನಿ. ಈಗ ಈ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ನೀವೇನ್ ನೋಡ್ತಿದ್ರ, ಈ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಕ್ಲಬ್ ಮಾಡಿ ಏನ್ ಚಾರ್ಟ್ ಪ್ಯಾಟರ್ನ್ ನೋಡ್ತಿದ್ರ, ಈ ಚಾರ್ಟ್ ಪ್ಯಾಟರ್ನ್ ಅಲ್ಲಿ ನಮ್ಗೊಂದಷ್ಟು ಪ್ಯಾಟರ್ನ್ಸ್ ಅಂತ ನಾವು ಯೂಸ್ ಮಾಡ್ತೀವಿ. ಬೇಸಿಕಲಿ ಅಪ್ ಟ್ರೆಂಡ್ಗೆ ಒಂದಷ್ಟು ಪ್ಯಾಟರ್ನ್ಸ್ ಅಂತ ಇರುತ್ತೆ, ಡೌನ್ ಟ್ರೆಂಡ್ಗೆ ಒಂದಷ್ಟು ಪ್ಯಾಟರ್ನ್ಸ್ ಅಂತ ಇರುತ್ತೆ. ನಾನು ಕಾಮನ್ ಪ್ಯಾಟರ್ನ್ಸ್ ಯಾವ್ದೆಲ್ಲ ನಾನು ಕವರ್ ಮಾಡಿದ್ದೀನಿ ಲೆವೆಲ್ 1 ಅಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ ನೋಡಿ. ಸೊ ಲೆವೆಲ್ 1 ಕೋರ್ಸಲ್ಲಿ ಹೇಳ್ಕೊಟ್ಟಿರೋ patterns double top, double bottom, triple top, triple bottom, flag, inverted flag, pennant, inverted pennant, cup and handle, inverted cup and handle, wedge, rising wedge ಮತ್ತು ಫಾಲಿಂಗ್ ವೆಜ್ ಅಂತ ಕರಿತೀವಿ. ಟ್ರಯಾಂಗಲ್ ಅಲ್ಲಿ ascending, descending and symmetrical triangle ಅಂತ ಕರಿತೀವಿ. ಸೊ ಇದೆಲ್ಲ ಬಂದು ಚಾರ್ಟ್ ಪ್ಯಾಟರ್ನ್ಸ್ ಅಂತ ಒಂದು 15ರಿಂದ 16 ಚಾರ್ಟ್ ಪ್ಯಾಟರ್ನ್ಸ್ ಬರುತ್ತೆ. ಆ ಚಾರ್ಟ್ ಪ್ಯಾಟರ್ನ್ಸ್ ನ ಬೇಸ್ ಆಗಿ ಇಟ್ಕೊಂಡು ನಾವು ಹೇಗೆ ಟ್ರೇಡ್ ಮಾಡೋದು ಅಂತ ಹೇಳ್ಬಿಟ್ಟು ನಾವು ಡಿಟೇಲ್ಡ್ ಆಗಿ ತಿಳ್ಕೊಂಡಿದ್ವಿ. ಅಲ್ಲಿ ನೀವು ಯಾವುದೇ ತರದ ವಾಲ್ಯೂಮ್ ನೀವು ಕನ್ಸಿಡರ್ ಮಾಡಲ್ಲ ಜಾಸ್ತಿ, ಬರೀ ಚಾರ್ಟ್ ಅಷ್ಟೇ ಇರುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, let's say ನಾನು ಇದೇ ಸ್ಟಾಕ್ನ ತಗೊಂತೀನಿ. ಇಲ್ಲೆಲ್ಲೋ ನಮಗೊಂದು ಡಬಲ್ ಟಾಪ್ ಫಾರ್ಮೇಷನ್ ಆಗಿದೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಪ್ರೈಸ್ ಇಲ್ಲಿಂದ ರಿಜೆಕ್ಟ್ ಆಗಿದೆ, ಮತ್ತೆ ಇಲ್ಲಿಂದ ರಿಜೆಕ್ಟ್ ಆಗಿದೆ, ಮತ್ತೆ ಇಲ್ಲಿಂದ ರಿಜೆಕ್ಟ್ ಆಗಿದೆ. ಸೊ ಓವರ್ ಆಲ್ ನಾನು ನೋಡಿದ್ರೆ ಇಲ್ಲಿ 3 ಟೈಮ್ಸ್ ಪ್ರೈಸ್ ಅನ್ನೋದು ರಿಜೆಕ್ಟ್ ಆಗ್ತಾ ಇದೆ. ಯಾವಾಗ ಈ 3 ಟೈಮ್ಸ್ ರಿಜೆಕ್ಟ್ ಮಾಡಿ ಡೌನ್ ಬಂತು, ನಮ್ಗೆ somewhere around triple top break down ಅಂತ ಕರಿತೀವಿ. ಸೊ ಬ್ರೇಕ್ ಡೌನ್ ಆಗಿ ನಮಗೆ ಈ ಪಾಯಿಂಟ್ ರಿಟ್ರೇಸ್ಮೆಂಟ್ ಆದಾಗ ಅಲ್ಲೊಂದು ಸೆಲ್ಲಿಂಗ್ ಕ್ಯಾಂಡಲ್ ಕನ್ಫರ್ಮೇಷನ್ ಕೊಡಬೇಕು. ಅವಾಗ ನಾವು ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಈ ಥರ ನಮಗೆ ಈ ಪ್ಯಾಟರ್ನ್ಸ್ನ ಹೇಗೆ ಯೂಸ್ ಮಾಡೋದು, ಇದನ್ನ ಬೇಸ್ ಆಗಿ ಇಟ್ಕೊಂಡು ನಾವು ಹೇಗೆ ಟ್ರೇಡ್ ಮಾಡೋದು ಅಂತ ಹೇಳ್ಬಿಟ್ಟು ಡೀಟೇಲ್ಡ್ ಆಗಿ ನಾವು ಕೋರ್ಸಲ್ಲಿ ಡಿಸ್ಕಸ್ ಮಾಡಿದ್ವಿ. ಇಲ್ಲಿ ನೋಡಿ, ಈ ಪ್ರತಿಯೊಂದು ಚಾರ್ಟ್ ಪ್ಯಾಟರ್ನ್ಗೂ ಒಂದು ಬಿಹೇವಿಯರ್ ಇರುತ್ತೆ. ಆ ಬಿಹೇವಿಯರ್ ಕೀಪ್ ಆನ್ ರಿಪೀಟ್ ಆಗ್ತಾ ಇರುತ್ತೆ. ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ನೀವು ಒನ್ ಟೈಮ್ ಕಲ್ತ್ರೆ ಸಾಕು. ಡಬಲ್ ಟಾಪ್ ಅನ್ನೋ ಒಂದು ಫಾರ್ಮೇಷನ್ ಏನಿದೆ, ಈ ಲೆಟ್ಸ್ ಈಗ ಯಾವ್ದಾದ್ರು ಒಂದು ಸ್ಟಾಕ್ ಈ ಥರ ಒಂದು ಅಪ್ ಟ್ರೆಂಡ್ ಹೋಗಿ ಈ ಥರ ಒಂದು end of the up trend ಅಂತ ಕರಿತೀವಿ. ನಮಗೆ ಇಲ್ಲಿ ರಿಟ್ರೇಸ್ಮೆಂಟ್ ಆಗಿ ಇಲ್ಲಿ ಡೌನ್ ಬರುತ್ತೆ, ಎಂ ಪ್ಯಾಟರ್ನ್ ಅಂತ ಕರಿಬೋದು. ಸೊ ಈ ಪ್ಯಾಟರ್ನ್ ಒಂದು ಸರಿ ನೀವು ಕಲ್ತಿದ್ರ ಅಂತಂದ್ರೆ ಪದೇ ಪದೇ ರಿಪೀಟ್ ಆಗ್ತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಅದು 1 ಮಿನಿಟ್ ಆಗಿರ್ಬೋದು, 1 ಡೇ ಆಗಿರ್ಬೋದು, ಇಲ್ಲ 1 ವೀಕ್ ಆಗಿರ್ಬೋದು, 15 minutes, 30 minutes, 1 hour time frame ಯಾವುದೇ ಚೂಸ್ ಮಾಡ್ಕೋಬಹುದು. ಬಟ್ ಪ್ಯಾಟರ್ನ್ ಸೇಮೇ ಇರುತ್ತೆ, ಆ ಬಿಹೇವಿಯರ್ ಅನ್ನೋದು ಸೇಮೇ ಇರುತ್ತೆ. ಸೊ ಅವಾಗ ನಮಗೆ ಸ್ಟಾಪ್ ಲಾಸ್ ಅಲ್ಲಿ ಇಟ್ಕೋಬೇಕು, ಟಾರ್ಗೆಟ್ ಅಲ್ಲಿ ಇಟ್ಕೋಬೇಕು, ನಾವು ಪ್ರಾಫಿಟ್ ನ ಹೇಗೆ ಬುಕ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅದ್ರದ್ದೇ ಆದಂತ ಒಂದು ಡಿಫೈನ್ಡ್ ರೂಲ್ಸ್ ಇರುತ್ತೆ. ಅದ್ರ ಬೇಸ್ ಮೇಲೆ ನಾವು ಪ್ರಾಫಿಟ್ಸ್ ನ ಬುಕ್ ಮಾಡ್ಕೊಂಡು ಮಾರ್ಕೆಟ್ ಇಂದ ಹೊರಗಡೆ ಬರ್ತೀವಿ. ಈಗ ನಿಮ್ಗೆ ಇನ್ನೂ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, let's say head and shoulder ಅನ್ನೋ ಒಂದು pattern. So head and shoulder first previous trend ಈ ತರ ಒಂದು ಅಪ್ ಟ್ರೆಂಡ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಈ ತರ ಒಂದು ಕರೆಕ್ಷನ್ ಆಗಿ ಇಲ್ಲೊಂದು ಹೆಡ್ ಕ್ರಿಯೇಟ್ ಆಗುತ್ತೆ, ಮತ್ತೆ ಕರೆಕ್ಷನ್, ಇಲ್ಲೊಂದು ಶೋಲ್ಡರ್ ಕ್ರಿಯೇಟ್ ಆಗುತ್ತೆ, ರೈಟ್ ಶೋಲ್ಡರ್. ನಿಮಗೆ ನೆಕ್ ಲೈನ್ ಈ ತರ ಫಾರ್ಮೇಷನ್ ಆಗುತ್ತೆ. ನಾವು ಈ ತರ ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಮ್ಮ ಎಂಟ್ರಿ ಬಂದು ಈ ನೆಕ್ ಲೈನ್ ಕರೆಕ್ಷನ್ ಹತ್ರ ಇರುತ್ತೆ. ಯಾವಾಗ ಈ ನೆಕ್ ಲೈನ್ ಕರೆಕ್ಷನ್ ಹತ್ರ ನಾವು ಎಂಟ್ರಿ ತಗೊಂತೀವೋ, let's say ನಮ್ಮ ಟಾರ್ಗೆಟ್ ಬಂದು ಈ ನೆಕ್ ಹೆಡ್ ಹೈಯಿಂದ ಹಿಡಿದು ಈ ಡಿಸ್ಟೆನ್ಸ್ ಇದೆಯಲ್ವಾ, ನೆಕ್ ಲೈನ್ ಲೋ, ಹೆಡ್ ಹೈಯಿಂದ ನೆಕ್ ಲೈನ್ ಲೋ ಏನು ಡಿಸ್ಟೆನ್ಸ್ ಇರುತ್ತೋ ಅಲ್ಲಿನ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ತೀವಿ. ಸೊ ಪ್ರೀವಿಯಸ್ ಟ್ರೆಂಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, left shoulder right shoulder head ಹೇಗೆ ಕ್ರಿಯೇಟ್ ಆಗುತ್ತೆ, ರಿಟ್ರೇಸ್ಮೆಂಟ್ ಹೇಗೆ ತಗೋಬೇಕು, ಅದರ ಡಿಸ್ಟೆನ್ಸ್ ಆಫ್ ಟಾರ್ಗೆಟ್ ನಾವು ಹೇಗೆ ಪ್ಲೇಸ್ ಮಾಡ್ಕೋಬೇಕು ಅಂತ ಬಿಟ್ಟು ವಿತ್ ಎಕ್ಸಾಂಪಲ್ಸು ನಾವು ಡಿಟೇಲ್ಡ್ ಆಗಿ ಇಲ್ಲಿ ಲೆವೆಲ್ 1 ಕೋರ್ಸಲ್ಲಿ ತಿಳ್ಕೊಂಡಿದ್ದೀವಿ, ಓಕೆನಾ. ಸೊ ಅದನ್ನ ನೀವು ನೋಡಿದಾಗ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಕಂಪ್ಲೀಟ್ ಚಾರ್ಟ್ ಪ್ಯಾಟರ್ನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. So pure price action traders ಮಾತ್ರ ಜಾಸ್ತಿ ಯೂಸ್ ಮಾಡ್ತಾರೆ. ಅಂದ್ರೆ ನೀವು ಕೇಳಿರ್ತೀರಲ್ವಾ, ಪ್ರೈಸ್ ಆಕ್ಷನ್ ಅನ್ನೋ ಪದನ ಯಾರು ಯೂಸ್ ಮಾಡ್ತಾರೆ ಜಾಸ್ತಿ, ಅವರು ಚಾರ್ಟ್ಸ್ ಬೇಸ್ ಮೇಲೆನೆ ತುಂಬಾ ಅನಾಲಿಸಿಸ್ ಮಾಡಿ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ಇನ್ನು ಕೆಲವು ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ಜಸ್ಟ್ ಇದು ನೋಡ್ತಿರ್ತಾರೆ ಪ್ರೈಸ್, ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ಮಾರ್ಕೆಟ್ ಇಲ್ಲಿಂದ ಅಪ್ ಹೋಗುತ್ತೆ ಡೌನ್ ಹೋಗುತ್ತೆ ಅಂತ ಬಿಟ್ಟು. ಅವರೊಂದು ಲೈನ್ ಡ್ರಾ ಮಾಡಲ್ಲ, ಒಂದು ಇಂಡಿಕೇಟರ್ ಆಡ್ ಮಾಡಲ್ಲ, ಏನೂ ಆಡ್ ಮಾಡಲ್ಲ. ಅವರು ಜಸ್ಟ್ ಪ್ರೈಸ್ ನೋಡಿದ ತಕ್ಷಣ ಅವ್ರು ಹೇಳ್ಬಿಡ್ತಾರೆ ಇಲ್ಲಿಂದ ಬೌನ್ಸ್ ಆಗುತ್ತೆ, ಇಲ್ಲಿಂದ ಫಾಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅವ್ರಿಗೆ ಆ ಪ್ರೈಸ್ ಆಕ್ಷನ್ ಅಂದ್ರೆ ಚಾರ್ಟ್ಸ್ ಅಲ್ಲಿ ಒಂದು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಅಪ್ ಟ್ರೆಂಡ್ ಆಯ್ತು, ಅಪ್ ಟ್ರೆಂಡ್ ಕ್ರಿಯೇಟ್ ಆಯ್ತು, ಅಂಡ್ ಇಲ್ಲಿ ಒಳ್ಳೆ ವಾಲ್ಯೂಮ್ ಬಂದಿದೆ, ಅದ್ಮೇಲೆ ಒಂದು ಕರೆಕ್ಷನ್, ಮತ್ತೆ ಒಂದು ಅಪ್ ಟ್ರೆಂಡ್, ಒಳ್ಳೆ ಕರೆಕ್ಷನ್ ಬರ್ತಾ ಇದೆ. ಇಲ್ಲಿ ನಮಗೆ ಕಂಟಿನ್ಯೂಸ್ ಆಗಿ ಪ್ರೈಸ್ ಅನ್ನೋದು ಹಾಲ್ಟ್ ಆಗ್ತಾ ಇದೆ. ಹಾಲ್ಟ್ ಆದಾಗ ಏನಾಗುತ್ತೆ, ಬೂಮ್ ಪ್ರೈಸ್ ಬಂತು, ಇಲ್ಲಿ ಹಾಲ್ಟ್ ಆಯ್ತು 2 ದಿನ, ಮತ್ತೆ ಬೂಮ್ ಪ್ರೈಸ್ ಬಂತು ಡೌನ್ಗೆ, 4 ದಿನದಿಂದ ಹಾಲ್ಟ್ ಆಗ್ತಾ ಇದೆ, ಮತ್ತೆ ಬೂಮ್ ಆಗೋ ಚಾನ್ಸಸ್ ಇದೆ. ಸೊ ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಏನ್ ಮಾಡ್ತಾರೆ ಅಂದ್ರೆ ಅವ್ರದೇ ಅಂತ ಓನ್ ವ್ಯೂ ಅಲ್ಲಿ ಅವರು ನೋಡಿದ ತಕ್ಷಣ ಹೇಳ್ಬಿಡ್ತಾರೆ ಪ್ರೈಸ್ ಏನಾಗಬಹುದು ಅಂತ ಹೇಳ್ಬಿಟ್ಟು. ಈಗ ಒಬ್ಬ ಎಕ್ಸ್ಪೀರಿಯನ್ಸ್ ಟ್ರೇಡರ್ ಏನ್ ಮಾಡ್ತಾನೆ, let's say ಇಲ್ಲೊಂದು red hammer, inverted hammer, red spinning top, ರೆಡ್ ಇನ್ವರ್ಟೆಡ್ ಹ್ಯಾಮರು, ಮತ್ತೆ ಪ್ರೈಸ್ ಅಲ್ಲೇ ಹಾಲ್ಟ್ ಆಗ್ತಾ ಇದೆ. ಈ ಲೋನ ಸ್ಟಾಪ್ ಲಾಸ್ಗೆ ಇಟ್ಕೊಂತಾರೆ, ಈ ರೇಂಜಲ್ಲಿ ಎಂಟ್ರಿ ತಗೊಂತಾರೆ, ಈ ಮೇಲ್ಗಡೆ ಟಾರ್ಗೆಟ್ ಆಗಿ ಇಟ್ಕೊಂತಾರೆ. ಸೊ ಇವಾಗ ನಾನು ರಿಸ್ಕ್ ರಿವಾರ್ಡ್ ವೈಸ್ ನೋಡಿದ್ರು ನನಗೆ 1000 ರೂಪಾಯಿ ಲಾಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ಎಂಟ್ರಿ ತಗೊಂಡಿದ್ದೀನಿ, ಇಲ್ಲಿ ಡೌನ್ ಹೋದಾಗ ನಂಗೆ 1000 ರೂಪಾಯಿ ಲಾಸ್ ಆದ್ರೆ ಮೋರ್ ದೆನ್ 2 ಟೈಮ್ಸ್ ಇದೆಯಾ ನಿಮಗೆ? ಈ ಡಿಸ್ಟೆನ್ಸ್ ಏನು ರಿಸ್ಕ್ ಇದೆಯೋ ಇದಕ್ಕಿಂತ ಜಾಸ್ತಿನೇ ಇದೆಯಲ್ವಾ reward? So more than 2 times ಗಿಂತ ಜಾಸ್ತಿ ರಿವಾರ್ಡ್ ಇದೆಯಲ್ವಾ? ಸೊ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಒಂದು ಗುಡ್ ಟ್ರೇಡಿಂಗ್ ಸಿಸ್ಟಮ್, ಒಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮ್ನ ನಾವು ಡೆವಲಪ್ ಮಾಡ್ಕೊಳ್ಳೋವಾಗ ಮಿನಿಮಮ್ 1:2 ಇರಬೇಕು ರಿವಾರ್ಡ್. ಸೊ ಈಗ ನಾನು 1000 ರೂಪಾಯಿ ರಿಸ್ಕ್ ತಗೊಂತಾ ಇದ್ದೀನಿ ಮಾರ್ಕೆಟಲ್ಲಿ ಅಂತಂದ್ರೆ 2000 ರೂಪಾಯಿ ಮಿನಿಮಮ್ ರಿವಾರ್ಡ್ ಇರಬೇಕು. ಅದನ್ನ ಒಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮ್ ಅಂತ ಕರಿತೀವಿ. ನೀವು 1:5 ತಗೊಳ್ಳಿ, 1:10 ತಗೊಳ್ಳಿ, 1:20 ತಗೊಳ್ಳಿ, 1:30 ಬೇಕಾದ್ರೂ ತಗೊಳ್ಳಿ. 1000 ರೂಪಾಯಿ ರಿಸ್ಕ್ಗೆ 30,000 ರೂಪಾಯಿ ಪ್ರಾಫಿಟ್ ಬೇಕಾದ್ರೂ ಬುಕ್ ಮಾಡಿ. ಆದ್ರೆ ಎರಡಕ್ಕಿಂತ ಕಮ್ಮಿ ಹೋಗಕ್ಕೆ ಹೋಗ್ಬೇಡಿ. 1:2 ಮಿನಿಮಮ್ ಇಟ್ಕೊಳ್ಳಿ. ಅವಾಗೆ ಅದೊಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮ್ ಆಗಿ ನೀವು ಬಿಲ್ಡ್ ಮಾಡಕ್ ಸಾಧ್ಯ. ಮಾರ್ಕೆಟಲ್ಲಿ ತುಂಬಾ ಜನ ಮಾಡೋ ತಪ್ಪೇನಪ್ಪ ಅಂದ್ರೆ ಅಕ್ಯುರಸಿ ಬಿಹೈಂಡ್ ಹೋಗ್ತಾರೆ. ಅಂದ್ರೆ 80% ಅಕ್ಯುರಸಿ ಕೊಡ್ತೀರಾ, 90% ಅಕ್ಯುರಸಿ ಕೊಡ್ತೀರಾ, 95% ಅಕ್ಯುರಸಿ ಕೊಡ್ತೀರಾ ಅಂತ. ಅಕ್ಯುರಸಿಗಿಂತ ಫಸ್ಟ್ ನೀವು ಕಲಿಬೇಕಾಗಿರೋದು ರಿಸ್ಕ್ ಅಂಡ್ ರಿವಾರ್ಡ್, RRನ ಕಲಿಬೇಕು ಫಸ್ಟ್. ಸೊ ಯಾವಾಗ ನೀವು RRನ ಕಲಿತೀರೋ, ರಿಸ್ಕ್ ಅಂಡ್ ರಿವಾರ್ಡ್ ಅಂದ್ರೆ ಏನು ಅಂತ ಅದು ಒಂದು ಸಪ್ರೇಟ್ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಸೊ RR ಯಾವಾಗ ಕಲಿತೀರೋ, ಈಗ ಫಾರ್ ಎಕ್ಸಾಂಪಲ್ 1:10 ಪ್ರಾಫಿಟ್ ಕೊಡ್ತಾ ಇದೆ ನನಗೆ, 1000 ರೂಪಾಯಿ ರಿಸ್ಕ್ಗೆ 10,000 ರೂಪಾಯಿ ಪ್ರಾಫಿಟ್ ಕೊಡ್ತಾ ಇದೆ ಅಂತಂದ್ರೆ ನನಗೆ 40ರಿಂದ 50% ಸಕ್ಸಸ್ ರೇಷಿಯೋ ಸಿಕ್ಕಿದ್ರೆ ಸಾಕು. ನಾನು ತಗೊಳ್ಳೋ 10 ಟ್ರೇಡಲ್ಲಿ 4ರಿಂದ 5 ಟ್ರೇಡ್ ಅಂದ್ರೆ ನಂಗೆ ಹಿಟ್ ಆಯ್ತಂದ್ರೆ ಗ್ರೇಟ್ ಪ್ರಾಫಿಟ್ನ ಬಿಲ್ಡ್ ಮಾಡ್ಬೋದು 1:10 ಪ್ರಾಫಿಟ್ ಜೊತೆಗೆ. ಅರ್ಥ ಆಯ್ತಾ? ಸೊ ಅದಕ್ಕೆ ಫಸ್ಟ್ ಜವಾಬ್ದಾರಿ ಏನಂತಂದ್ರೆ, ಯಾವ್ದಾದ್ರು ಒಂದು ಸ್ಟ್ರಾಟಜಿನ ಹೇಳ್ಕೊಡ್ತಾ ಇದ್ದಾರೆ ಅಂತಂದ್ರೆ ನೀವು ಫಸ್ಟ್ ಕೇಳಬೇಕಾದ್ರೆ ಎಷ್ಟು ಅಕ್ಯುರೇಸಿ ಅಂತಲ್ಲ, ಎಷ್ಟು ರಿಸ್ಕ್ ಅಂಡ್ ರಿವಾರ್ಡ್ ಇದೆ ಅಂತ ಫಸ್ಟ್ ಕ್ವಶನ್ ನೀವು ಕೇಳಬೇಕಾಗತ್ತೆ. ಆ ರಿಸ್ಕ್ ಅಂಡ್ ರಿವಾರ್ಡ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಗೆ ಎಷ್ಟು ಅಕ್ಯುರೇಸಿ ಬೇಕು ಅಂತ ಹೇಳೋದು. ಓಕೆನಾ? ಸೊ ಇದಿಷ್ಟು complete chart patterns. Chart patterns ಅಲ್ಲಿ ನಮಗೆ ಈ ಕ್ಯಾಂಡಲ್ಸ್ನ ಕ್ಲಬ್ ಮಾಡಿ ನಾವು ಒಂದಷ್ಟು ಪ್ಯಾಟರ್ನ್ಸ್ನ ತಿಳ್ಕೊಂತೀವಿ. ಈ ಪ್ಯಾಟರ್ನ್ಸ್ ಬೇಸ್ ಮೇಲೆ ನಾವೇನ್ ಮಾಡ್ತೀವಿ, ಮಾರ್ಕೆಟಲ್ಲಿ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ತಾ ಹೋಗ್ತೀವಿ. ಓಕೆನಾ? ಇದಿಷ್ಟು ಕಂಪ್ಲೀಟ್ ಚಾರ್ಟ್ ಪ್ಯಾಟರ್ನ್ ಅನಾಲಿಸಿಸ್. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ಆಗಿರಲಿ, ಇಲ್ಲಾಂದ್ರೆ ಟ್ರೇಡಿಂಗ್ ರಿಲೇಟೆಡ್ ಏನೇ ಕ್ವರೀಸ್ ಆಗಿರ್ಬೋದು, technical analysis, complete patterns, volumes ಏನೇ ರಿಲೇಟೆಡ್ ಕ್ವರೀಸ್ ಇರಲಿ, ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮುಖಾಂತರ ನಿಮ್ಮ ಕ್ವಶನ್ಸ್ನ ಕೇಳ್ಬೋದು. ನಿಮ್ಮೆಲ್ಲ ಕ್ವಶನ್ಸ್ಗೆ ನಾವು ಒನ್ ಬೈ ಒನ್ ಆನ್ಸರ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ, ಅಂದರೆ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾವು ಇನ್ನೂ ಒಳ್ಳೆ ಒಳ್ಳೆ ಟಾಪಿಕ್ಸ್ ಮೇಲೆ, ಒಳ್ಳೆ ಒಳ್ಳೆ ಸ್ಟ್ರಾಟಜೀಸ್ ಬಗ್ಗೆ ನಾವು ಒನ್ ಬೈ ಒನ್ ತಿಳ್ಕೊತಾ ಹೋಗೋಣ.